ತಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತ ಕೋರ್ತಾ, ತಾವೆಲ್ಲ ಇಷ್ಟೊಂದು ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮದ ಒಂದು ಏನು ಇವೆಂಟ್ ನಡೀತಾ ಇದೆ ಇದನ್ನೆಲ್ಲ ತಾವು ಕವರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಟಿವಿ ಮಾಧ್ಯಮದ ಮೂಲಕ ಪ್ರಸಾರ ಮಾಡ್ತಾ ಇರೋದಕ್ಕೆ ನಾನು ತಮಗೆಲ್ಲ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮದ ವಿಷಯ ತಮ್ಗೆ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾವು ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಆದರ್ಶ ಜೈನ ಮಹಿಳಾ ರತ್ನ ಕಾರ್ಯಕ್ರಮ ಒಂದು. ನಮ್ಮ ಟ್ರಸ್ಟ್ ಸ್ಥಾಪನೆಯಾಗಿ 37 ವರ್ಷ ಆಯ್ತು. 1988ರಲ್ಲಿ ಸ್ಥಾಪನೆ ಆಯ್ತು, 37 ವರ್ಷ ಆಯ್ತು. ಇದು ವಾರ್ಷಿಕ ಮಹೋತ್ಸವದ ಸಂದರ್ಭದಲ್ಲಿ ನಾವು ಈ ಒಂದು 2-3 ಕಾರ್ಯಕ್ರಮಗಳನ್ನ ಆಯೋಜಿಸ್ಕೊಂಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಒಂದೇನಪ್ಪ ಅಂದ್ರೆ ವಾರ್ಷಿಕೋತ್ಸವ ಒಂದು 37ನೇದು. ಆಮೇಲೆ ಈ ಪ್ರತಿಭಾ ಪುರಸ್ಕಾರ ಅನ್ನೋದನ್ನ ನಾವು SSLC ಮತ್ತು PUC science, PUC commerce ಈ ಮೂರು ಕೋರ್ಸ್ಗಳಲ್ಲಿ 95%, 95ಕ್ಕಿಂತ ಹೆಚ್ಚು ಅಂಕ ಗಳಿಸಿರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಪ್ರತಿಭಾ ಪುರಸ್ಕಾರ ಅನ್ನೋದನ್ನ ಈಗ ಕಳೆದ 26 ವರ್ಷದಿಂದ ಕೊಟ್ಕೊಂತ ಬಂದಿದ್ದೀವಿ. ಈ ಸರಿ ಇದು ವಿಶೇಷವಾಗಿ ನಾನು ಹೇಳೋದಾಯ್ತು ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳು ನಾವು 1998ರಲ್ಲಿ ಇದನ್ನ ಸ್ಥಾಪನೆ ಮಾಡಿದ್ವು. ಸ್ಥಾಪನೆ ಮಾಡಿದಾಗ ಕೇವಲ 90% ನಾವು ಪರ್ಸೆಂಟೇಜ್ ಇಟ್ಕೊಂಡಿದ್ದು. ಆಗ 4 ಜನ SSLC ವಿದ್ಯಾರ್ಥಿಗಳು 90% ಕ್ರಾಸ್ ಮಾಡಿದ್ರು. ಒಂದೇ ಒಂದು ಹುಡುಗಿ PUCನಲ್ಲಿ 90%ಕ್ಕಿಂತ ಒಂದು 0.5% ಕಡಿಮೆ ತಗೊಂಡಿತ್ತು. ಸೊ ಹೀಗೆ ಪ್ರತಿ ವರ್ಷ ನಾವು ಕೊಟ್ಕೊಂತ ಬರ್ತಾ ಇರೋದು. ಈ ವರ್ಷಕ್ಕೆ ತಮಗೆ ಆಶ್ಚರ್ಯ ಆಗ್ಬೋದು, 107 ಜನ ವಿದ್ಯಾರ್ಥಿಗಳು 95%ಕ್ಕಿಂತ ಹೆಚ್ಚು SSLCಲಿ ಮತ್ತು PUC science, PUC ಕಾಮರ್ಸ್ನಲ್ಲಿ ತಗೊಂಡಿದ್ದಾರೆ. ಇದು ಬಹಳ ವಿಶೇಷ. ಅದರಲ್ಲಿ ನಾವೇನ್ ಮಾಡ್ತೀವಿ, ಅರ್ಜಿಗಳು ಬಂದಿದ್ದನ್ನೆಲ್ಲ ನಮ್ಮದೇ ಒಂದು ರ್ಯಾಂಕಿಂಗ್ ಮಾಡ್ತೀವಿ. ಅದ್ರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಯಾರು ತಗೊಳ್ತಾರೆ ಅಂತ. ಈ ಸರಿ ನೋಡಿದ್ರೆ SSLCಲಿ 99.8% ತಗೊಂಡಿರೋಂಥವ್ರು 4 ಜನ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾರೆ. ಅದೇ ರೀತಿ PUC and commerce, science and ಕಾಮರ್ಸ್ನಲ್ಲಿ ಒಬ್ಬೊಬ್ಬರು ಫಸ್ಟ್ ರ್ಯಾಂಕ್, ಅವರು 99, 99.5% ತಗೊಂಡಿದ್ದಾರೆ. ತಿರ್ಗಾ ಸೆಕೆಂಡ್ ರ್ಯಾಂಕ್ಗೆ ಬಂದಾಗ ಸೆಕೆಂಡ್ ರ್ಯಾಂಕ್ನವರೆಲ್ಲ 99.5, 9 ಆಜು ಬಾಜುನಲ್ಲಿದ್ದಾರೆ. ಅದರಲ್ಲಿ SSLC ಅವರು 3 ಜನ 99.5, 99.6 ತಗೊಂಡಿದ್ದಾರೆ. PUC commerce and ಸೈನ್ಸ್ನಲ್ಲೂ ಕೂಡ 99.6, 99.7 ತಗೊಂಡಿದ್ದಾರೆ. ಇದಲ್ಲದೆ ಒಟ್ಟು ನಾವು ಎಲ್ಲರಿಗೂ ಈ ಕಟ್ ಆಫ್ ಪಾಯಿಂಟ್ ಏನು ಇಟ್ಕೊಂಡಿದ್ವಿ 95% ಅನ್ನೋದು, ಅದು 95% ಮೀರಿರುವಂಥ ಎಲ್ಲ ಅಪ್ಲಿಕೇಶನ್ಸ್, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನಾವು ಪ್ರತಿಭಾ ಪುರಸ್ಕಾರ ಕೊಡ್ತೀವಿ. ಅದು ಒಂದು ನಿಯಮ ಏನ್ ಮಾಡಿದ್ದೀವಿ ಅಂದ್ರೆ, ಯಾರ್ಯಾರು ಪ್ರತಿಭಾ ಪುರಸ್ಕಾರ ತಗೊಂಡು ಆಲ್ ಓವರ್ ಕರ್ನಾಟಕ ಇಲ್ಲಿಗೆ ಬೆಂಗಳೂರಿಗೆ ಬರ್ತಾರೆ, ಅವ್ರಿಗೆ ಅಕಾಂಪನಿಯಿಂಗ್ ಪೇರೆಂಟ್, ಒಬ್ಬ ತಂದೆ ಅಥವಾ ತಾಯಿ ಯಾರಾದ್ರೂ ಒಬ್ರು, ಒಬ್ಬ ವಿದ್ಯಾರ್ಥಿ, ಇಷ್ಟು ಜನಕ್ಕೆ ನಾವು ಹೋಗೋ ಬರೋ ಪ್ರವಾಸ ಭತ್ಯೆಯನ್ನು ಕೂಡ ಕೊಡ್ತೀವಿ. ಇದರಲ್ಲಿ ತಮಗೆ ಇಂಟ್ರೆಸ್ಟ್ ಇರ್ಬೋದು. ಫಸ್ಟ್ ರ್ಯಾಂಕ್ನವರಿಗೆ ಪ್ರತಿ ರ್ಯಾಂಕ್ ತಗೊಂಡಿರುವಂಥವ್ರಿಗೆ 15,000 ರೂಪಾಯಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಕೊಡ್ತೀವಿ. ಸೆಕೆಂಡ್ ರ್ಯಾಂಕ್ ತಗೊಂಡಿರುವಂಥವ್ರಿಗೆ 8,000 ರೂಪಾಯಿ ಕೊಡ್ತೀವಿ. ಬಾಕಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವಾಸ ಭತ್ಯೆ ಅಲ್ಲದೆ 3-3 ಸಾವಿರ ರೂಪಾಯಿ ಕೊಡ್ತೀವಿ. ಅವ್ರಿಗೆ ಒಂದು ಪ್ರಶಸ್ತಿ ಪತ್ರ, ಈ ಗೌರವ ಇದೆಲ್ಲ ಕೊಡ್ತಾ ಇದ್ದೀವಿ. ಇದನ್ನು ಇನ್ನೊಂದು ನಮಗೆ ವಿಶೇಷ ಅಂತಂದ್ರೆ, ಇದು ನಾವು 1998ರಲ್ಲಿ ಯಾವಾಗ ಇದನ್ನು ಶುರು ಮಾಡ್ದೋ ಅವಾಗ ಎಷ್ಟು ಕಡಿಮೆ ಇದ್ದಿದ್ದು, ಇಡೀ ಭಾರತದಲ್ಲಿ ನಮ್ಮ ಕರ್ನಾಟಕ ಸ್ಟ್ಯಾಂಡ್ಸ್ ಫಸ್ಟ್. ಯಾಕೆಂತಂದ್ರೆ ಈ ತರ ಹೈಯೆಸ್ಟ್ ರ್ಯಾಂಕ್ ಪರ್ಸೆಂಟೇಜ್ ತಗೊಳ್ಳುವಂಥವ್ರು ಭಾರತದ್ದನ್ನು ಕೂಡ ಅಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ.
ಧನ್ಯವಾದಗಳು. ಕರ್ನಾಟಕದ ಸಮೃದ್ಧಿಯಲ್ಲಿ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಹಾಗೆ ಸರ್ಕಾರಿ ಮಾಸಿಕ ಸದಸ್ಯರು ಎಲ್ಲರೂ ಜೊತೆಯಾಗಿ ನಮ್ಮ
ಅದರಲ್ಲಿ ಯಾವಾಗಲೂ Karnataka stands first because of this Pratibha Puraskara. ಇದು ಒಂದು ಕಾರ್ಯಕ್ರಮ. ಇದಲ್ಲದೆ ನಾವು ಆದರ್ಶ ಜೈನ ಮಹಿಳಾ ರತ್ನ ಅಂತ ಅಂದ್ಬಿಟ್ಟು
ಶ್ರೀಮತಿ ಡಾಕ್ಟರ್ ಅವರು ಕೂಡ ವಿಶೇಷ ಅತಿಥಿಯಾಗಿ ನಮ್ಮ ಎಲ್ಲರಿಗೂ
ನಮ್ಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಪುರುಷರಿಗೆ, ನಮ್ಮ ಸಮಾಜ ಪುರುಷ ಪ್ರಧಾನ ಆಗಿದೆ, ಅದು ಹೆಣ್ಣು ಮಕ್ಕಳುಗಳಿಗೆ ಯಾವುದನ್ನು ಆ ತರ ಒಂದು ಪ್ರಶಸ್ತಿಗಳು ಅದು ಗೌರವ ಸಿಗೋದು ಬಹಳ ಕಡಿಮೆ.
ಧಾರ್ಮಿಕವಾಗಿ
ಅದಕ್ಕೆ ನಾವೇನ್ ಮಾಡ್ದೋ, ಈಗ 4 ವರ್ಷದ ಹಿಂದೆ ಆದರ್ಶ ಜೈನ ಮಹಿಳಾ ಅಂದ್ರೆ ಅವ್ರ ಜೀವಮಾನದ ಯಾವುದೇ ಕ್ಷೇತ್ರದಲ್ಲಿ ಇರ್ಬೋದು, ಸಾಧನೆ ಏನ್ ಮಾಡಿರ್ತಾರೆ ಆ ಸಾಧನೆನ ಪರಿಗಣಿಸ್ಬಿಟ್ಟು 50 ವರ್ಷದಿಂದ ಮೇಲ್ಪಟ್ಟು 75 ವರ್ಷದ ವಯೋಮಿತಿ ಒಳಗಿರುವಂತವ್ರಿಗೆ ನಾವು ಈ ಆದರ್ಶ ಜೈನ ಮಹಿಳಾ ರತ್ನ ಪ್ರಶಸ್ತಿ ಕೊಡ್ತಾ ಇದೀವಿ. ಅದರಲ್ಲಿ 25,000 ರೂಪಾಯಿ ಪ್ರಶಸ್ತಿ ಮೊಬೈಲ್ಗಿರುತ್ತೆ. ಅದಕ್ಕೆ ಅವ್ರಿಗೆ ಪ್ರಶಸ್ತಿ ಪತ್ರ, ಒಂದು ನೆನಪಿನ ಕಾಣಿಕೆ ಅದನ್ನ ಜೊತೆಲಿ ಕೊಡ್ತಾ ಬರ್ತಾ ಇದ್ವಿ.
ದಯಮಾಡಿ ಯಾರು ಕೂಡ
ಮೊದಲನೇ ಪ್ರಶಸ್ತಿನ ನಮ್ಮ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರ ಪತ್ನಿ, ಧರ್ಮಪತ್ನಿ ಆದಂತ ಅನಿತಾ ಸುರೇಂದ್ರ ಕುಮಾರ್ ಅವರು ಕೊಟ್ಟು, ಇನ್ನೊಬ್ರು ಪ್ರೊಫೆಸರ್ ಸರಸ್ವತಿ ವಿಜಯ್ ಕುಮಾರ್ ಅಂತ ಮೈಸೂರಿನವರು, ಇನ್ನೊಬ್ರು ಇಸ್ರೋದಲ್ಲಿ ದೊಡ್ಡ ವಿಜ್ಞಾನಿ ಅವ್ರಿಗೂ ಕೊಟ್ಟಿದ್ದು. ಈ ಸರಿ ಈ ಜಲಜಾ ಜೈನ್ ಅನ್ನೋರ್ಗೆ ಕೊಟ್ಟಿದ್ವಿ. ಇದರ ಜೊತೆಗೆ ಇನ್ನೂ ಒಂದು ನಮ್ಮ ಕಾರ್ಯಕ್ರಮ ಟ್ರಸ್ಟ್ ಇಂದ ಮಾಡ್ತಾ ಇರೋದು ಅಂತಂದ್ರೆ, ನಮ್ಮಲ್ಲಿ ಬುದ್ಧಿಮಾಂದ್ಯ ಹೆಣ್ಣು ಮಕ್ಕಳು ಬಹಳ ಜನ ಹೆಣ್ಣು ಮಕ್ಕಳುಗಳು ಬುದ್ಧಿಮಾಂದ್ಯರು ಇರ್ತಾರೆ. ಅದನ್ನು ಈಗ 4 ವರ್ಷದಿಂದ ಪ್ರಾರಂಭ ಮಾಡಿದ. ಮೊದಲನೇ ವರ್ಷದಲ್ಲಿ 2-3 ಜನ ಮಾತ್ರ ಬುದ್ಧಿಮಾಂದ್ಯ ಹೆಣ್ಣು, ಅಂದ್ರೆ 55%ಗಿಂತ ಎಬೋ. ಈಗ ಬರುವಂತ ಎಲ್ಲ ಬಂದಿರೋ ಅರ್ಜಿಗಳಲ್ಲೆಲ್ಲ 75%, 95% ಬುದ್ಧಿಮಾಂದ್ಯತೆ ಇರೋದು. ಅಂಥವ್ರಿಗೆ ಒಂದು ಪ್ರತಿ ವರ್ಷನೂ 12-12 ಸಾವಿರ ರೂಪಾಯಿ ಕೊಡ್ತೀವಿ. ಈ ಸರಿ 18 ಜನ ಬುದ್ಧಿಮಾಂದ್ಯ ಹೆಣ್ಮಕ್ಳು, ಅವರೆಲ್ಲರನ್ನು ಕೂಡ 75% ಅಂಡ್ ಎಬೋ ಬುದ್ಧಿಮಾಂದ್ಯತೆ ಇರೋರು, 95% ವರೆಗೂ ಇರೋರೆಲ್ಲ ಇದ್ದಾರೆ. ಕೆಲವರು 99% ಬುದ್ಧಿಮಾಂದ್ಯತೆ. ಇದಕ್ಕೆ Government of India, state government ಅವರು ಒಂದು ಯಾರ್ಡ್ಸ್ಟಿಕ್ ಫಿಕ್ಸ್ ಮಾಡಿದ್ದಾರೆ. ಆ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಅಂತವ್ರಿಗೆ ನಾವು ಈ ಪ್ರಶಸ್ತಿನ ಕೊಟ್ಕೊಳ್ತಾ ಬರ್ತಾ ಇದ್ದೀವಿ. ಹೀಗೆ ನಮ್ಮ ಕಾರ್ಯಕ್ರಮಗಳು ವಿವಿಧ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ದೀವಿ. ಇದುವರೆಗೂ ನಮ್ದು ಈ ಟ್ರಸ್ಟ್ ಪ್ರಾರಂಭ ಆಗಿದ್ದು 1988 ಈಗಾಗಲೇ ಹೇಳಿದೆ. ಆ ಪ್ರಾರಂಭ ಆದಾಗ್ಲಿಂದನೂ ಕೂಡ ಇದುವರೆಗೂ ಸುಮಾರು 1,40,00,000 ರೂಪಾಯಿಗಳು ಈ ತರ ಈ ಚತುರ್ವಿಧ ದಾನಗಳಲ್ಲಿ ಅದಕ್ಕೆ ವಿನಿಯೋಗ ಮಾಡಿದ್ವಿ. ಇದಲ್ಲದೆ ನಮ್ಮ ಜೈನ ಧರ್ಮದ ಧಾರ್ಮಿಕ ಗ್ರಂಥಗಳು, ಆಮೇಲೆ ಕನ್ನಡ ನಮ್ಮ ಕನ್ನಡಕ್ಕೆ, ಸಂಸ್ಕೃತಕ್ಕೆ ಬಹಳ ಪ್ರಮುಖವಾದಂಥ ಗ್ರಂಥಗಳನ್ನ ಪ್ರಕಟಣೆ ನಾವು ಮಾಡ್ತಾ ಇದ್ದೀವಿ. ಮಹಾಪುರಾಣ ಅನ್ನೋದು ಒಂದು ಬಹಳ ದೊಡ್ಡ ಗ್ರಂಥ. ಮಹಾಭಾರತ, ರಾಮಾಯಣ ಹೇಗಿದೆ ಅದೇ ತರ ಮಹಾಪುರಾಣ ಅಂತ ಜೈನ ಮಹಾಪುರಾಣ ಇದೆ. ಇದು ಎಲ್ಲ ಬಹಳ ಮುಖ್ಯವಾಗಿ ಏನಂತಂದ್ರೆ ಕನ್ನಡ ಕಲಿಬೇಕಾದವ್ರಿಗೆ ಆಕಾರ ಗ್ರಂಥ ಅಂತಂದ್ರೆ ಮಹಾಪುರಾಣ. ಇದನ್ನ ಯಾವಾಗ 9ನೇ ಶತಮಾನದ ಈ ಗ್ರಂಥ ಸಂಸ್ಕೃತದಲ್ಲಿತ್ತು, 20,000 ಸಂಸ್ಕೃತ ಶ್ಲೋಕ. ಅದನ್ನ ನಮ್ಮ ತಂದೆಯವರು 20ನೇ ಶತಮಾನದಲ್ಲಿ ಸಮಗ್ರವಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಲೋಕಾರ್ಪಣೆ ಮಾಡಿದ್ರು. ಇದನ್ನ ನಮ್ಮ ಹಾಮನಾಯಕರವರು, ದೇಜಾಗ ಅವರು ಎಲ್ಲ ಈ ನಮ್ಮ 20ನೇ ಶತಮಾನದಲ್ಲಿ ನಮ್ಮ ಸಮಾಜಕ್ಕೆ ದೊರೆತಂತ ಬಹಳ ದೊಡ್ಡ ಕೊಡುಗೆ ಅಂತ ಹೇಳಿದ್ರು. ಇದನ್ನ ಪರಿಗಣಿಸ್ಬಿಟ್ಟು ಅದನ್ನ ಪಬ್ಲಿಷ್ ಆಗಿದ್ದು ಪ್ರತಿಗಳು ಮುಗಿದೋದ್ಮೇಲೆ ನಮ್ಮ ಕರ್ನಾಟಕ ಸರ್ಕಾರದವರನ್ನೇ ಕನ್ನಡ ಸಾಹಿತ್ಯ ಪರಿಷತ್ ಮುಖಾಂತರ 1981ನೇ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಅದನ್ನ ಪ್ರಕಟಣೆ ಮಾಡಿದ್ರು. ಆ ಪ್ರತಿಗಳನ್ನು ಕೂಡ ಮುಗಿದೋಗಿ ಈಗ ನಮ್ಮ ಟ್ರಸ್ಟ್ ವತಿಯಿಂದ 2 ಆವೃತ್ತಿಗಳನ್ನ 1993ರಲ್ಲಿ, ಆಮೇಲೆ 2018ರಲ್ಲಿ ತಗೊಂಡು ಬಂದು. ಆದ್ರೆ ಎಲ್ಲ ಕಡೆಯಿಂದ ಬೇಡಿಕೆ ಏನಿತ್ತು ಅಂತಂದ್ರೆ ಇದು ಒಂಥರ ಬಹಳ ಮ್ಯಾಗ್ನಮ್ ಆಪಸ್, ಬಹಳ ಜ್ಞಾನ ಭಂಡಾರ ಇರುವಂತ ಒಂದು ಗ್ರಂಥ ಇದು. ಇದು ಇಂಗ್ಲಿಷ್ನಲ್ಲಿ ಹೊರದೇಶಗಳಿಗೂ ಎಲ್ಲ ಹೋಗ್ಬೇಕು ಅಂತ ಹೇಳಿದ್ರು. ಅದನ್ನ ನಾವು 2020ರಲ್ಲಿ ಕನ್ನಡಕ್ಕೆ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅದು ಒಂದೊಂದು ವಾಲ್ಯೂಮನ್ನು 750 ಪುಟಗಳಿರುತ್ತೆ, 600 ಸಂಪುಟಗಳಲ್ಲಿ ಅದನ್ನು ಪಬ್ಲಿಷ್ ಮಾಡಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಅದು ವಿಶ್ವದಾದ್ಯಂತ ಎಲ್ಲ ಕಡೆಗೂ ಹೋಗ್ಬೇಕು ಅಂತ ಹೇಳಿದ್ಮೇಲೆ ಅದು ವಿಶ್ವದಾದ್ಯಂತ 100 ಇಂಟರ್ನ್ಯಾಷನಲ್ ಲೈಬ್ರರಿಗಳಿಗೆ ಈ ಪುಸ್ತಕಗಳನ್ನ ನಾವು ವಿತರಣೆ ಮಾಡಿದ್ವಿ. ಹಾಗಾಗಿ ಈ ಜ್ಞಾನ ಭಂಡಾರ ಅನ್ನೋದೇನಿದೆ ಅದನ್ನ ವಿಶ್ವದಾದ್ಯಂತ ಪ್ರಚಾರನ ಮಾಡಿದ್ವಿ. ಈ ತರ ನಾವು ಈ ಕನ್ನಡ ಸಾರಸ್ವತ ಲೋಕಕ್ಕೆ ಅಂತ ಪಬ್ಲಿಷ್ ಮಾಡಿರೋ ಗ್ರಂಥಗಳ ಒಟ್ಟು ಮೌಲ್ಯನೇ ಸುಮಾರು 3 ಕೋಟಿ ರೂಪಾಯಿ ಆಗುತ್ತೆ ನಮ್ಮ ಟ್ರಸ್ಟಿನ. ಅಂದ್ರೆ ಇದಕ್ಕೆ ನಾವು ಯಾವುದು ಸರ್ಕಾರದ ಯಾವ ಸಹಾಯಧನನೂ ಇಲ್ಲದೆ ನಮ್ಮ ಸಮಾಜದವರು ಅವರು ಇವರು ದಾನ ಧರ್ಮ ಇದನ್ನ ತಗೊಂಡು ಅದರಲ್ಲಿ ಈ ಕಾರ್ಯ ಮಾಡ್ಕೊಂತ ಬರ್ತಾ ಇದ್ದೀವಿ. ಈಗಾಗಲೇ 37 ವರ್ಷ ಇದನ್ನ ನಡೆಸ್ಕೊಂಡು ಬಂದಿರೋದೇನೆ ಒಂದು ದೊಡ್ಡ ಸಾಧನೆಯಾಗಿದೆ. ಇದಕ್ಕೆಲ್ಲ ಒಂದೇನು ನಾವು ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ನಮ್ಮ ಮೀಡಿಯಾದವರು ಎಲ್ಲ ಕಡೆಯೂ ಎಲ್ಲರನ್ನು ಬಹಳ ಸಪೋರ್ಟ್ ಕೊಟ್ಟು ಬಹಳ ನಮಗೆ ಮುಂದೆ ಬರೋದಕ್ಕೆ ನಮಗೆ ಏನ್ ಪ್ರಚಾರ ಅದಕ್ಕೆ ನಾನು ತಮ್ಗೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಹೇಳ್ತಾ, ಶುಭಾಶಯಗಳು ಹೇಳ್ತಾ, ತಾವೆಲ್ಲ ಈ ತರ ಕಾರ್ಯ ಮುಂದೆ ಮುಂದುವರ್ಸ್ಕೊಂಡು ಹೋಗಿ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತಾ ಮತ್ತೊಮ್ಮೆ ತಮಗೆಲ್ಲ ಹಾರ್ದಿಕ ಅಭಿನಂದನೆಗಳು ಹೇಳಿ. 2024ನೇ ಇಸ್ವಿದು ತಮಗೆಲ್ಲ ಗೊತ್ತಿರ್ಬೋದು, ಇದು ನಮ್ಮ ಕರ್ನಾಟಕ ಸರ್ಕಾರದವರು ಬಹಳ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ, ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ 2024ನೇ ಇಸ್ವಿದು ಮೊನ್ನೆ ಮಾರ್ಚ್ ತಿಂಗಳಲ್ಲಿ ಅದರ ಇದನ್ನು ಮಾಡಿದ್ರು. ನಮ್ಮ ಟ್ರಸ್ಟಿನ ಈ ಸಾಧನೆ ಮಾಡ್ತಾ ಇರುವಂತ ಸಾರ್ವಜನಿಕ ಸೇವೆ ಅದೆಲ್ಲ ಪರಿಗಣಿಸ್ಬಿಟ್ಟು ಮಹಾವೀರ ರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಅನ್ನೋದಕ್ಕೆ ನಮ್ಮ ಟ್ರಸ್ಟ್ ಅನ್ನು ಆಯ್ಕೆ ಮಾಡಿ ಅದರಲ್ಲಿ 10 ಲಕ್ಷ ರೂಪಾಯಿಗಳ ಗೌರವಧನ ಒಂದು ಎಲ್ಲ ಪ್ರಶಸ್ತಿ ಪತ್ರ ಎಲ್ಲ ಗೌರವ ಎಲ್ಲ ಕೊಟ್ಟಿದ್ದಾರೆ. ಅದು ಈ ವರ್ಷ ನಮ್ಮ ಟ್ರಸ್ಟ್ಗೆ ಸಂದಾಯ ಸಂಧಿಸಿದೆ ಅದು. ಅದರಿಂದ ಅದೊಂದು ವಿಷಯ ನಾನು ಹೇಳೋದು ಬಿಟ್ಟಿದ್ದೆ, ದಯಮಾಡಿ ತಾವೆಲ್ಲ ಕ್ಷಮಿಸ್ಬೇಕು. ಅದು ಈ ಒಂದು ಸಾಧನೆಗೆ ಒಂದು ಸಾಮಾಜಿಕ ಸೇವೆ, ಇದು ಸಾಮಾಜಿಕ ಸೇವೆ ಅಂತ ಅವರು ಪರಿಗಣಿಸಿ ನಮ್ಮ ಸಾಹಿತ್ಯ ಸೇವೆ ಕನ್ನಡ ಸಾರಸ್ವತ ಲೋಕಕ್ಕೆ ಬಹಳ ಅದ್ಭುತವಾದ ಕೊಡುಗೆ ನಮ್ಮ ಏಕೈಕ ಸಂಸ್ಥೆ ಮಾಡ್ತಾ ಇದೆ ಅಂತ ಕರ್ನಾಟಕ ಸರ್ಕಾರ ರೆಕಗ್ನೈಸ್. ಇದು ಒಂದು ವಿಷಯ.